ಏ ನಮ್ ಶಿವದ್ ಬಿಡಿ, ಯಾರನ್ನ ಪೂಜೆಗಳಿಗೆ ಇದ್ ಮಾಡ್ಲಿ, ಕಾಂಟ್ಯಾಕ್ಟ್ ಮಾಡ್ಲಿ.
ಖಂಡಿತ ಖಂಡಿತ ಅಮ್ಮ, ಖಂಡಿತ. ಬೆಂಗಳೂರಲ್ಲಮ್ಮ?
ಹ್ಮ್.
ಹಾ ಹಾ, ಹೌದಾ?
ಬೆಂಗಳೂರು ಶ್ರೀನಗರ. ನಾವು ಕಲಾವಿದರು ಕನಕಪುರದವರು
ಓ ಹೌದಾ? ಹೇಳಿ ಏನಾರ ಒಂದೆರಡು ಅನಿಸಿಕೆ ವ್ಯಕ್ತಪಡಿಸಿ.
ಸರ್.
ಹೇಳಪ್ಪ, ಮಾತಾಡು ಶಿವ.
ಏನಿಲ್ಲ, ಆ ಭಕ್ತರು ಅವ್ರ ಭಕ್ತಿ ತೋರ್ಸ್ಕೊಂಡ್ ಬರ್ತಾರೆ.
ಹ್ಮ್.
ನಾವು ಪೂಜೆ ಹೊತ್ಕೊಂಡು ಹದಿನೆಂಟು ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡ್ ಬರ್ತೀವಿ. ನಾವು ಇಲ್ಲಿಗೆ ಬಿಟ್ಟು ಅಲ್ಲಿಗೆ ಹನ್ನೊಂದು ದಿವಸ ಆಯ್ತು.
ಓಕೆ. ಹ್ಮ್.
ಹನ್ನೊಂದು ದಿವಸದಿಂದ ನಾವು ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾ ಇದೀವಿ. ಜನ ಅಲ್ಲಲ್ಲೇ ಮನೆ ಗದಿಗೆ ಊಟ ಎಲ್ಲ ಮಾಡ್ಕೊಂಡ್ ಬರ್ತಾರೆ.
ಈಗ ನೀವು ಒಂದು ಸಲಹೆ ನೀಡ್ಬೇಕು. ಏನ್ ಗೊತ್ತಾ, ಈಗ ರಸ್ತೆ ಚೆನ್ನಾಗಿಲ್ಲ ರಸ್ತೆ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರು.
ರಸ್ತೆ ಚೆನ್ನಾಗಿಲ್ಲ ಆಲ್ರೆಡಿ. ಈಗ ಅಂದ್ರೆ ಇವಾಗ ಇವಾಗ ರಸ್ತೆ ಚೆನ್ನಾಗಿ ಮಾಡಿರೋದು ಗಾಡಿ ಓವರ್ ಓವರ್ಟೇಕ್ ಜಾಸ್ತಿ ಆಯ್ತಾ ಇರೋದು, ಆಕ್ಸಿಡೆಂಟ್ ಆಗೋದು.
ಕೇಳಿ ನೋಡ್, ನಾನು ಹೇಳಲಿಲ್ಲ, ನೀವ್ ಹೇಳ್ತಾ ಇದ್ದೀರಾ.
ಈಗ ಹಂಗಲ್ಲ, ಇವಾಗ ರಸ್ತೆ ಚೆನ್ನಾಗಿಲ್ಲ ಅಂದಿದ್ರೆ ನಿಧಾನಕ್ಕೆ ಹೋಯ್ತಾರೆ.
ಹ್ಮ್ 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 ಹೌದು ಹೌದು.
ರಸ್ತೆ ಚೆನ್ನಾಗಿದ್ರೆ ಏನ್ ಮಾಡ್ತಾರೆ, ಎಂಬತ್ತರಲ್ಲೇ ಹೋಗೋದು ಗಾಡಿ ಹಿಡಿಯಲ್ಲ.
ಈಗ ಸುಮಾರು ಆರು ಸಾವು ನೋವುಗಳಾಗಿರೋದು ಜಸ್ಟ್ ರಸ್ತೆ ಚೆನ್ನಾಗ್ ಆದ ನಂತರ.
ಗೊತ್ತಾಯ್ತು ಗೊತ್ತ. ಈಗ ರಸ್ತೆ ಚೆನ್ನಾಗಿರೋದ್ರಿಂದ ಆದ ನಂತರ ಈಗ ನೆನ್ನೆ ಮೊನ್ನೆ ಮೂರು ಜನ ಕೋದಳ್ಳಿ ತಾವು ರೋಡ್ ಚೆನ್ನಾಗಿರೋದ್ರಿಂದ.
ಹ್ಮ್. ಅಲ್ವರ ಅದು ಹಾಕಿದೆ, ಪೋಸ್ಟ್ ಮಾಡಿದೆ. ಹ್ಮ್ ಹ್ಮ್ ಹ್ಮ್. ಅದಕ್ಕೆ ಏನ್ ಗೊತ್ತಾ, ಬರ್ತಕ್ಕಂತ ಪ್ರವಾಸಿಗರು ಸ್ವಲ್ಪ ಅವ್ರವ್ರ ಒಂದು ಅವ್ರ ಜೀವ ಅವ್ರ ಕೈಲೇ ಇದೆ ಅಲ್ವರ.
ಅವ್ರವ್ರ ಸೇಫ್ಟಿ ಅವ್ರವ್ರು ನೋಡ್ಕೊಂಡು, ಜೀವ ಕೈಯಲ್ಲೇ ಇರುತ್ತೆ, ಅವ್ರ ಕೈಯಲ್ಲೇ ಇರುತ್ತೆ.
ಸೊ ಬೆಂಗಳೂರವರು ನೀವು?
ಹಾ, ಬೆಂಗಳೂರವರು ಪಾದಯಾತ್ರೆ ಬೆಂಗಳೂರು, ಕಲಾವಿದ್ರು ಕನಕಪುರದವರು.
ಆ ಓಕೆ.
ದಯವಿಟ್ಟು ಸೂಚನಾ ಫಲಕಗಳನ್ನ ಹಾಕಿ.
ಹ್ಮ್.
ರಸ್ತೆ ಡು ಡುಬ್ಬ ಇದೆ, ರಸ್ತೆ ಕಾಮಗಾರಿ ಇದೆ ಅಂತ ಅಂದ್ಬಿಟ್ಟು ಸೂಚನಾ ಫಲಕಗಳನ್ನ ಹಾಕಿ.
ಆಮೇಲೆ
ಯಾಕ ಸ್ಪೀ ಹಂಪ್ಸ್ಗಳು ಹಾಕಿದ್ರೆ ತುಂಬಾ ಆಕ್ಸಿಡೆಂಟ್
ಆಮೇಲೆ ಇನ್ನೊಂದು ಹಂಸಗಳು ಆಗ್ತಾ ಇಲ್ಲ.
ಹಂಪ್ಸ್ಗಳು ಮೇನ್, ಹಂಪ್ಸ್ಗಳು ಇರ್ಬೇಕು ಮೇನ್.
ಆಗುತ್ತೆ. ಹಂಪ್ಸ್ಗಳು ಹಾಕ ಹಾಕ್ಲಿಕ್ಕೆ ಆಗಲ್ಲ ಮೇಡಮ್. ಹಂಪ್ಸ್ಲಿಕ್ಕೆ ಹಂಪ್ಸ್ಗಳನ್ನ ಹಾಕ್ಲಿಕ್ಕೆ ಆಗಲ್ಲ.
ಹೌದು ಹೌದು.
ಬೇಕಾ ಬೆಟ್ಟದ ಪ್ರದೇಶದಲ್ಲಿ ಹಂಪ್ಸ್ಗಳು ಹಾಕಕ್ಕಾಗಲ್ಲ. ಬ- ಬ- ತಿರುವು ಇದೆ ಅಂತ ಅಂದ್ಬಿಟ್ಟು ನೇಮ್ ನಾವು ಸೂಚನಾ
ಇನ್ನೊಂದು
ಹ್ಮ್.
ಫಲಕಗಳನ್ನ ಹಾಕ್ಬೇಕಾಗತ್ತೆ.
ಇನ್ನೊಂದು ಹೇಳ್ತೀನಿ ಕೇಳಿ, ಅಂಶ ಹಾಕ್ಬೋದು, ಯಾಕೆ ಹಾಕಕ್ಕಾಗಲ್ಲ?
ಹ್ಮ್ ಹೌದು ಹೌದು
ಯಾಕಂದ್ರೆ ಪ್ರಾಣಿಗಳಿವೆ, ರಸ್ತೆಗೆ ಅಡ್ಡ ಆಗ್ತದೆ. ಹಂಸ ಹಾಕಿ ಅಲ್ಲಿ ಒಂದು ಸೂಚನೆ ನಮ್ ಒಂದ್ ಮಾರ್ಕ್ ಎಲ್ಲ ಹಾಕ್ ಮಾಡ್ಬೋದಲ್ವರ?
ಹೌದು ಹೌದು.
ಸೊ ಅದ ಹಾಕ್ಬೇಕು, ಹಾಕಿಲ್ಲ.
ಇಲ್ಲಿಂದ ನಿಮ್ ನಿಮ್ಮಿಂದ ಒಂದಷ್ಟು ಜನಕ್ಕೆ ಏನೋ ಕೋತಿಗೆ ಫುಡ್ ಹಾಕೋ ತಪ್ಪಿಸ್ತಾವ್ರೆ ನೋಡಿ, ಯೂಟ್ಯೂಬ್ ಇಂದ ನೋಡಿ ಫುಡ್ ಹಾಕೋ ತಪ್ಪಿಸ್ತಾವ್ರೆ.
ಆ ಅಲ್ವರ?
ಎಲ್ಲಾ ಮಾಹಿತಿ ನೀಡ್ತಾ ಇರ್ತಾರೆ, ಇಂಚಿಂಚು ಇಂಚಿಂಚು.
ಯಾಕಂದ್ರೆ ಬೈತಾ ಇರ್ತೀರಾ, ಏನ್ ಅದ್ರಲ್ಲೇನಿಲ್ಲ, ಬೈತಾ ಇರ್ತೀರಾ.
ಹಾ, ಇಂಚಿಂಚು ಇದ್
ಯಾಕಂದ್ರೆ ಅದು ಒಳ್ಳೇದು. ಅದು ಕೋತಿ ಹಾಕ್ಬಿಟ್ಟು ಬ್ರೇಕ್ ಅಲ್ಲೆಲ್ಲೋ ಬ್ರೇಕ್ ಹೊಡಿತಾರೆ, ಅವ್ರು ಬೀಳ್ತಾರೆ.
ನಿಜ
ಮತ್ತೆ
ನಿಜ.
ಅಲ್ವರ?
ಕೋತಿಗೆ ಫುಡ್ ಅಂತಲ್ಲ, ಬ್ರೇಕ್ ಅಲ್ಲೇ ಕೋತಿ ಅಡ್ಡ ಬತ್ತಂತ ಅವ್ರು ಯಾರು ಬೀಳೋದು.
ಹ. ಖಂಡಿತ ಖಂಡಿತ.
ಟೂ ಇನ್ ಒನ್ ಎಲ್ಲ ಅದು ಆಗೋದು ಅದರಿಂದ.
ಆ ಬಂಧುಗಳೇ, ನಮ್ಮ ಬೆಂಗಳೂರು ಮತ್ತು ಕನಕಪುರದ ಪಾದಯಾತ್ರೆಯ ಭಕ್ತಾದಿಗಳು ಇಂದು ನಮ್ಮ male mahadeshwara betta ಪವಾಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ.
ಶಿವ ಬನ್ನಿ.
ಸೊ ಏನೋ ನಮ್ಗೆ ರಂಗಸ್ವಾಮಿ ಹೋಟೆಲ್ ಅಕ್ಕವ್ರು ಸಿಗ್ತಾರೆ. ಅಕ್ಕವ್ರು ಸಿಕ್ಕಿ, ಸರ್ ಈ ತರ ಆ ಯೂಟ್ಯೂಬ್ ಚಾನಲ್ ನಡೆಸ್ತಾರಲ್ಲ ಅವ್ರು ಎಲ್ಲಿ ಸರ್ ಅಂತ ನನ್ನನ್ನೇ ಕೇಳ್ತಾರೆ. ಸೊ ನನಗೆ ಬಹಳ ಆಶ್ಚರ್ಯ
ಅಲ್ಲ, ಅವ್ರ
ಅಂದ್ರೆ ನೀವು ಮೇಲ್ಗಡೆ
ಆಗುತ್ತೆ. ಹಾಗೆ
ವಾಯ್ಸ್ ಕೇಳಿದ ತಕ್ಷಣ ನನ್ಗೆ ಶಾಕ್ ಆಗೋಯ್ತು, ಓ
ಕ್ಯಾಪ್ ಹಾಕೊಂಡಿರೋದ್ರಿಂದ.
ಆಮೇಲೆ ಅಕ್ಕವ್ರನ್ನ ಕಂಡುಹಿಡಿತಾರೆ, ಸರ್ ಯೂಟ್ಯೂಬ್ ಚಾನಲ್ ಮಾಡ್ತಾರಲ್ಲ ಅವರಲ್ವಾ ಅಂತ ಹೇಳ್ತಾರೆ.
ಇವ್ರೇ.
ಹಾಗೆ ಆ ನಮ್ಮ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು ನಮ್ಮ ಚಾನಲ್ ಮೂಲಕ ಸಾಕಷ್ಟು ವಿಚಾರಗಳನ್ನ ಪಡೆದು ನಮ್ಮನ್ನ ಗುರುಸ್ತಕ್ಕಂಥ ಕಾರ್ಯವನ್ನು ಸಹ ಮಾಡ್ತಾರೆ. ಸೊ ಎಲ್ಲಾ ಮಾದಪ್ಪನ ಬೆಟ್ಟಕ್ಕೆ ಈಗ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಆಗಮಿಸ್ತಾ ಇದ್ದಾರೆ. ಸೊ ದಯವಿಟ್ಟು ನಾನು ಆ ಏನೋ ಈ ಒಂದು ಮುಖ್ಯ ರಸ್ತೆಯಲ್ಲಿ ಆಗಮಿಸುವ ವಾಹನ ಸವಾರರಿಗೆ ಒಂದು ಸವಿನಯ ಮನವಿ ಮಾಡ್ಕೊಳ್ತೀನಿ. ಪಾದಯಾತ್ರೆಯ ಭಕ್ತಾದಿಗಳ ಪರವಾಗಿ ದಯವಿಟ್ಟು ನಿಧಾನಕ್ಕೆ ಬಂದೆ, ಯಾಕಂದ್ರೆ ರಸ್ತೆ ಸುಮಾರು ತಾತ್ಕಾಲಿಕವಾದ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಇದನ್ನ ದುರುಪಯೋಗ ಮಾಡ್ಕೋಬೇಡಿ, ಪ್ರಾಣ ಹಾನಿಗಳು ಮಾಡ್ಕೋಬೇಡಿ ಅಂತ ಈ ಒಂದು ಸಲಹೆಯನ್ನ ನೀಡ್ತಿದ್ದೇನೆ. ಯಾರು ಒಂದ್ಸಲ ಉಗಿ ಹಾಕ್ಬಿಡ್ರಪ್ಪ. Thank you thank you.
ಹಂಗೆ ಪೂಜೆದು ಪೂಜೆ ತಗೊಬಿಡಿ ಸ್ವಲ್ಪ.
ಹೌದಾ, ಪೂಜೆ ಮಾಡ್ತಾ ಇದ್ದೀರಾ?
ಪೂಜೆ ಹೊತ್ಕೊ ಬರ್ತಾರೆ.
ಎಲ್ಲಪ್ಪ ಮಾದಪ್ಪನ ಅಡ್ಡ ಮಾಡ್ಬಿಡ್ತೀಯಲ್ಲ.
ದೇವ್ರನ್ನ ಮುಟ್ಬೇಡಿ, ಯಾರು ದೇವ್ರನ್ನ ಮುಟ್ಬೇಡಿ ಅಕ್ಕ.
ಮಾದಪ್ಪ ಮೇಲ್ಗಡೆ ಉತ್ತರಾಜಮ್ಮ.
ಉತ್ತರಾಜಮ್ಮ ಮಾದಪ್ಪ
ಹಾ, ತಾಯಿ ಮೇಲೆ
ಮೇಲ್ಗಡೆ ಉತ್ತರಾಜಮ್ಮ,
ಮೇಲೆ
ಮೇಲೆ ಇದು ಹುಲಿ
ಹಾ ಕೆಳಗಡೆ ಕೆಳಗಡೆ
ಕಾಣಿಸ್ತಾ ಇಲ್ಲ?
ಎಲ್ಲಿದೆ ನೋಡಿ.
ಹುಲಿ ಅಲ್ಲಿ ಐತಲ್ಲ ಮೇಲ್ಗಡೆ ಕೆಳಗಡೆ.
ಹ್ಮ್ ಇದು ಉತ್ತರಾಜಮ್ಮ, ಅದು ಮಾದಪ್ಪ.
ಎಲ್ಲಿ ಉತ್ತರಾಜಮ್ಮ?
ಇದೇನೆ ಉತ್ತರಾಜಮ್ಮನ ಇದು ಆ ತಾಯಿನ ಆ ಮಾದಪ್ಪ.
ಹಾ ಹಾ ಓಕೆ ಓಕೆ. ಹಾ, ಇಲ್ಲಿ ಮಾದಪ್ಪ. ಓ ಸೂಪರ್ ಸೂಪರ್, ಅದ್ಭುತ ಅದ್ಭುತ.
ಅದು ನಿಮ್ಮ ಇದ್ರಲ್ಲಿ ಗೊತ್ತಾಗಲ್ಲ,
ಖಂಡಿತ ಹೇಳ್ಬೇಕು ಅಲ್ವಾ, ನಮ್ಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಅದು.
ಸೊ ನೋಡಿ, ಆ, ನೋಡಿ ಮಲೆ ಮಹದೇಶ್ವರರ ನೋಡಿ ಸ್ವಾಮಿಯವರ ಗದ್ದಿಗೆ ನೋಡಿ ಉತ್ತರಾಜಮ್ಮನ ದರ್ಶನ ಆಗ್ತಾ ಇದೆ. ಹಾಗೆ ಮಲೆ ಮಹದೇಶ್ವರರ ದರ್ಶನವೂ ಸಹ ಆಗ್ತಾ ಇದೆ. ಸ್ವಾಮಿಯವರ ಸನ್ನಿಧಿಯ ಒಂದು ಅದ್ಭುತವಾದ ವೀಕ್ಷಣೆಯನ್ನ ಕಣ್ತುಂಬ್ಕೊಳ್ರಪ್ಪ. ಎಲ್ಲಿಂದ ಬಂದ್ರಿ?
ಅಣ್ಣ ಬೆಂಗಳೂರು, ನಿಮ್ದು ವಿಡಿಯೋ ನೋಡಿದೀವಿ.
ಬೆಂಗಳೂರು. ಹೌದಪ್ಪ, ಹಾ, thank you ಅಮ್ಮ. ಬನ್ನಿ ಬ್ರದರ್, ಹಿಡ್ದಾಕ್ಬಿಟ್ಟೆ ಆಲ್ರೆಡಿ, ಹಿಡ್ದಾಯ್ತು.
ಇವ್ರೊಂದ್ ಸ್ವಲ್ಪ
ಅವಾಗ ಅವಾಗ ನಿಮ್ದು ನೋಡ್ತಾ ಇದ್ದೀವಿ. ಆಮೇಲೆ ಬೆಟ್ಟದಲ್ಲಿ ಏನೇನು ಸಿಗುತ್ತೆ ಆ, ಅದೆಲ್ಲ ಒಂದು ಸಂದೇಶ ಕೊಡ್ತೀರಲ್ಲ, ನಿಜವಾಗ್ಲು
ಹಾ ಹೌದು ಹೌದು ಹೌದು. Thank you sir.
ನಾವು ಬೆಂಗಳೂರಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತೀವಿ ಅದನ್ನ, ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಇವನ್ ಯಾವನ ಕೋಳಿ ತರನೂ ಕೂಗಲ್ಲ, ಕೋತಿ ತರನೂ ಕೂಗಲ್ಲ. ಹಾ ಹಾ ಬಂದೆ, ಹಾ ಬಂದೆ ಬಂದೆ ಖಂಡಿತ.
ಅಮ್ಮ.
ಸೊ ನಮ್ಮ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳು ನೋಡಿ ಒಂದು ಗಾಯನವನ್ನ ನುಡಿಸ್ತಾರೆ, ದಯವಿಟ್ಟು ವೀಕ್ಷಣೆಯನ್ನ ಪಡೆಯಿರಿ.